ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಲ್ಯಾಪ್ಟಾಪ್ ಖರೀದಿಯಲ್ಲಿ ಹಗರಣ ನಡೆದಿದೆ ಅಂತ ಬಲವಾಗಿ ಆರೋಪಿಸುತ್ತಲೇ ಬಂದಿದ್ದ ಕಾಂಗ್ರೆಸ್ ಪಕ್ಷವು ಇದೀಗ ತನ್ನದೇ ಸರ್ಕಾರ ಅಧಿಕಾರಕ್ಕೆ ಬಂದ ಕೆಲವೇ ಕೆಲವು ತಿಂಗಳಲ್ಲಿ ಮುಕ್ತ ಮತ್ತು ಆನ್ಲೈನ್ ಮಾರುಕಟ್ಟೆ ದರಕ್ಕಿಂತಲೂ ದುಪ್ಪಟ್ಟು ದರದಲ್ಲಿ ಲ್ಯಾಪ್ಟಾಪ್ ಖರೀದಿಸಿರುವ ಆರೋಪ ಈಗ ಕೇಳಿಬಂದಿದೆ. ಕರ್ನಾಟಕ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಬೆಳಗಾವಿ, ಕಲಬುರಗಿ, ಹಾಸನ, ಬೆಂಗಳೂರು ಒಂದು, ಬೆಂಗಳೂರು ಟು ಪ್ರಾದೇಶಿಕ ಕಚೇರಿ ವ್ಯಾಪ್ತಿಯಲ್ಲಿ ತಲಾ ಒಂದು ಸಾವಿರದ ನಾನೂರು ಲ್ಯಾಪ್ಟಾಪ್ಗಳಂತೆ ಒಟ್ಟು ಏಳು ಸಾವಿರ ಲ್ಯಾಪ್ಟಾಪ್ಗಳನ್ನು ನಲವತ್ತೊಂಬತ್ತು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ದರದಲ್ಲಿ ಖರೀದಿಸಿದೆ. ಎಲ್ ಒನ್ ಆಗಿ ಹೊರಹೊಮ್ಮಿದ್ದ ಕಂಪನಿಯು ನಮೂದಿಸಿದ್ದ ದುಪ್ಪಟ್ಟು ದರವನ್ನೇ ಅನುಮೋದಿಸುವ ಮೂಲಕ ಇಪ್ಪತ್ತ್ಮೂರು ಪಾಯಿಂಟ್ ಒಂದು ಐದು ಕೋಟಿ ರೂಪಾಯಿ ಹಗರಣಕ್ಕೆ ದಾರಿ ಮಾಡಿಕೊಟ್ಟಂತಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಿಸಿದಂತೆ ಹನುಮಂತ ಪೂಜಾರಿ ಎಂಬುವರು ಆರ್ ಟಿ ಐ ಅಡಿಯಲ್ಲಿ ಸಮಗ್ರ ದಾಖಲೆಗಳನ್ನು ಪಡೆದುಕೊಂಡಿದ್ದಾರೆ. ವಾಸ್ತವದಲ್ಲಿ ಈ ಟೆಂಡರ್ ಪ್ರಕ್ರಿಯೆಯು ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬಹುತೇಕ ಅಂತಿಮಗೊಂಡಿತು. ವಿಧಾನಸಭಾ ಚುನಾವಣೆಯ ನೀತಿ ಸಂಹಿತೆ ಕಾರಣಕ್ಕೆ ಆರ್ಥಿಕ ಬಿಡ್ ನಡವಳಿ ಅನುಮೋದನೆಗೊಂಡಿರಲಿಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕೆಲವೇ ಕೆಲವು ತಿಂಗಳಲ್ಲಿ ಮಂಡಳಿಯು ಆರ್ಥಿಕ ಬಿಡ್ ತೆರೆದಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈ ಇಪ್ಪತ್ನಾಲ್ಕರಂದು ಮಂಡಳಿ ಅಧಿಕಾರಿಗಳು ಅನುಮೋದಿಸಿದರು. ಇದಕ್ಕೆ ಸಚಿವ ಸಂತೋಷ್ ಲಾಡ್ ಅವರ ಒಪ್ಪಿಗೆ ಪಡೆಯಲಾಗಿತ್ತು ಅಂತ ಈಗ ತಿಳಿದು ಬಂದಿದೆ. ಡೆಲ್ ಆಗಿರ್ಬೋದು, ಲೆನೋವೋ, ಇನ್ನು ಎಚ್ ಪಿ ಅಂತಹ ಮತ್ತಿತರ ಕಂಪನಿಗಳು ತಯಾರಿಸಿರುವ ಲ್ಯಾಪ್ಟಾಪ್ಗಳ ದರಕ್ಕೂ ಮತ್ತು ಎಲ್ ಒನ್ ಆಗಿ ಹೊರಹೊಮ್ಮಿರುವಂತಹ ನೈನ್ ರಿಚ್ ಇನ್ಫೋಟೆಕ್ ಕಂಪನಿಯು ನಮೂದಿಸಿರುವಂತಹ ದರದ ಮಧ್ಯೆ ಈಗ ಅಜಗಜಾಂತರ ವ್ಯತ್ಯಾಸ ಇರೋದು ಈಗ ಕಂಡು ಬರ್ತಾ ಇದೆ. ಇನ್ನು ಮಹಾಂತೇಶ್ ಅವರು ಫೋನ್ ಸಂಪರ್ಕದಲ್ಲಿ ಸಿಕ್ಕಿದ್ದಾರೆ. ಸೊ ಮಹಾಂತೇಶ್ ಅವರೇ, ನಮಸ್ಕಾರ.
ನಮಸ್ಕಾರ,
ಈಗ ಬಿಜೆಪಿಯ ಸರ್ಕಾರದ ಅವಧಿಯಲ್ಲಿ ಇರುವಂತಹ ಹಗರಣ ಈಗ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಬಂದಿದೆ. ನೀವು ಕೂಡ ಈ ವಿಚಾರವಾಗಿ ಧ್ವನಿ ಎತ್ತಿದ್ದೀರಿ, ನಿಮ್ಮ ವಾದ ಏನು ಸರ್?
ನಾನು ಮಹಾಂತೇಶ್ ಅಂತ ಹೇಳಿ. ಇದು ಲ್ಯಾಪ್ಟಾಪ್ ಅಂದ್ರೆ ಈ ಕರ್ನಾಟಕ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿರುವ ನೋಂದಾಯಿಸಿಕೊಂಡಿರ್ತಕ್ಕಂಥ ಕಾರ್ಮಿಕರ ಮಕ್ಕಳಿಗೆ ಉಚಿತವಾಗಿ ಲ್ಯಾಪ್ಟಾಪ್ ಕೊಡುವಂತ ಯೋಜನೆ ಇದು.
ಹ್ಮ್ ಓಕೆ, ಹೌದು.
ಇದು ಈ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಟೆಂಡರ್ ಪ್ರೋಸೆಸ್ ಎಲ್ಲ ಆಗಿ ಕಂಪ್ಲೀಟ್ ಆಗೋಗಿತ್ತು.
ಹ್ಮ್
ಸೊ ಎಲೆಕ್ಷನ್ದು assembly election code of conduct ಬಂದಿದೆ ಅಂತೇಳಿ ಇದು ಹೋಲ್ಡ್ ಆಗಿತ್ತು ಇದು.
ಹ್ಮ್
ಸೊ ಈ ಸರ್ಕಾರ ಬಂದ ಮೇಲೆ ಹಿಂದಿನ ಸರ್ಕಾರ ಫೈನಲೈಸ್ ಮಾಡಿರ್ತಕ್ಕಂಥ ಟೆಂಡರ್ದು ಮತ್ತೆ ಏನು ರೇಟ್ ಕೋಟ್ ಮಾಡಿದ್ದನ್ನು ಅವರು ಪರಿಶೀಲನೆ ಮಾಡಿಲ್ಲ.
ಮಾರ್ಕೆಟ್ ಅಲ್ಲಿ ಇಪ್ಪತ್ತೈದು ಸಾವಿರದಿಂದ ಮೂವತ್ತೈದು ಸಾವಿರದವರೆಗೆ ಎಲ್ಲಾ ಸ್ಪೆಸಿಫಿಕೇಶನ್ ಇರ್ತಂ ಇರ್ತಕ್ಕಂಥ ಐಕೋರ್ ಏನು ಲ್ಯಾಪ್ಟಾಪ್ದು ಲೆವೆಂತ್ ಜನರೇಷನ್ ರೇಟೇ ಎಷ್ಟಿದೆ ಅಂದ್ರೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತೈದು ಸಾವಿರ ತನಕ ಇದೆ.
ಹ್ಞೂ
ಅದು ಓಪನ್ ಮಾರ್ಕೆಟ್ ಅಲ್ಲೂ ಹಂಗೆ ಸಿಗುತ್ತೆ, ಮತ್ತೆ ನಿಮಗೆ ಆನ್ಲೈನ್ ಅಮೆಜಾನು ಈ ತರದ್ದು ಫ್ಲಿಪ್ಕಾರ್ಟ್ ಅಲ್ಲೂ ನೇರವಾಗಿ ಸಿಕ್ಕೋಗುತ್ತೆ, ಅದೇ ರೇಟಲ್ಲಿ ಇದೆ.
ಹ್ಞೂ
ನೀವು ಬಲ್ಕ್ ಅಲ್ಲಿ ಅಂದ್ರೆ ಈ ನೀವು ಎಷ್ಟು ಹತ್ತತ್ರ ಒಂದು ಏಳು ಸಾವಿರ ಲ್ಯಾಪ್ಟಾಪ್ಗಳನ್ನ ನೀವು ಬಲ್ಕ್ ಆಗಿ ನೇರವಾಗಿ ಕಂಪನಿಗಳಿಂದಲೇ ಪಡ್ಕೊಂಡಿದ್ರೆ ಸೊ ನಿಮ್ಗೆ ಇನ್ನೂ ಸರ್ಕಾರಕ್ಕೆ ಹಣ ಉಳಿತಾಯ ಆಗ್ತಾ ಇತ್ತು.
ಹ್ಞೂ ಓಕೆ.
ಆಮೇಲೆ ಇವರು ಟೆಂಡರ್ ಏನ್ ಕೊಟ್ ಮಾಡ್ತಾರೆ ಅಂತಂದ್ರೆ ನೈನ್ ರಿಚ್ ಕಂಪ್ನಿನೂ ಸೇರ್ಕೊಂಡಂಗೆ
ಹ್ಞೂ
ಆ ಒಟ್ಟು ಲ್ಯಾಪ್ಟಾಪ್ದು ಅಮೌಂಟ್ ಹೇಳ್ತಾರೆ ಅವರು.
ಹಾಂ ಓಕೆ.
ಎಷ್ಟು ಪ್ರತಿ ವಿಭಾಗಕ್ಕೆ, ಉದಾಹರಣೆ ಬೆಳಗಾವಿ ಪ್ರಾದೇಶಿಕ ಕಚೇರಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಸಾವಿರದ ಸಾವಿರದ ನಾನ್ನೂರು ಲ್ಯಾಪ್ಟಾಪ್ಗಳಂತೆ ಅಂತ ಹೇಳ್ತಾರೆ,
ಹ್ಞೂ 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 ಹ್ಞೂ
ಒಂಬತ್ತು ಕೋಟಿ ಅಂತ ಹೇಳ್ತಾರೆ.
ಓಕೆ.
ಪರ್ ಲ್ಯಾಪ್ಟಾಪ್ನ ದರವನ್ನು ಅವರು ಮೆನ್ಷನ್ ಮಾಡಲ್ಲ.
ಹ್ಞೂ ಹ್ಞೂ
ತುಂಬಾ ಜ ಚಾಣಾಕ್ಷತನದಿಂದ ಇಲ್ಲಿ ಕಂಪ್ನಿಗಳು ಹೇಳಿದವೆ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಆ ಮಂಡಳಿಯವರು ಇದನ್ನ ಪರ್ ಲ್ಯಾಪ್ಟಾಪ್ಗೆ ಎಷ್ಟು ರೇಟ್ ಇದೆ ಅನ್ನುವಂಥದ್ದನ್ನ ಚೆಕ್ ಮಾಡ್ಬೇಕಾಗಿತ್ತು.
ಹೌದು. ಹ್ಞೂ
ಡೆಲ್ ಎಷ್ಟಿದೆ, ಲೆನೋವೋ ಎಷ್ಟಿದೆ, ಎಚ್ ಪಿ ಎಷ್ಟಿದೆ, ಅಥವಾ ಇತ್ತೀಚೆಗೆ ಬಂದ ಹೊಸ ಕಂಪ್ನಿಗಳು ಎಷ್ಟು ಅದನ್ನ ಕೊಡ್ತಾ ಇದ್ದಾರೆ ಈ ತರದ್ನ ಯಾವ್ದನ್ನು ಪರಿಶೀಲನೆ ಮಾಡಿದ್ರೆ ಮೋಸ್ಟ್ಲಿ ಇದು ಪ್ರೀಫಿಕ್ಸ್ ಇರಬೇಕು, ಅಂದ್ರೆ ಮೊದಲನೇ ಒಪ್ಪಂದ ಮಾಡಿಕೊಂಡಿರ್ಬೇಕು ಅನ್ನೋದು ಅನುಮಾನಗಳಿದಾವೆ.
ಹ್ಞೂ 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 ಹ್ಞೂ
ಸೊ ಇಲ್ಲಿ ಹನುಮಂತ್ ಪೂಜಾರಿ ಅಂತಕ್ಕಂಥವ್ರು ಕೂಡ ಎರಡು ಕೊಟೇಶನ್ ತಗೊಂಡಿದ್ದಾರೆ ಅವರು.
ಹೌದು. ಹ್ಞೂ
ಸೊ ಅವ್ರಿಗೆ ಕೊಟ್ಟಿರೋ ಕೊಟೇಶನ್ ಅಲ್ಲೇ ಮೂವತ್ತೆಂಟು ಸಾವಿರ ಬರುತ್ತೆ. ಆ ಕೊಟೇಶನ್ ಹೇಗಿದೆ ಅಂದ್ರೆ ಡಿಪಾರ್ಟ್ಮೆಂಟ್ ಏನ್ ಟೆಂಡರ್ ಕರೆದಿತ್ತಲ್ಲ ಆ ಆ ಟೆಂಡರ್ ಇದ್ದಂತ ಪ್ರಿಸ್ಕ್ರಿಪ್ಷನ್ ಅನ್ನೇ ಇಟ್ಕೊಂಡು ಇವರು ಕೊಟೇಶನ್ ತಗೊಳ್ತಾರೆ ಹೊರಗಡೆಗೆ.
ಹ್ಞೂ ಹ್ಞೂ
ಪರ್ ಲ್ಯಾಪ್ಟಾಪ್ ಮೂವತ್ತೆಂಟು ಸಾವಿರ ಬರುತ್ತೆ.
ಹ್ಞೂ
ಅಲ್ಲಿಗೆ ಇವರು ಏಳು ಸಾವಿರ ಲ್ಯಾಪ್ಟಾಪ್ಗಳಿಗೆ ಹತ್ತತ್ರ ನಲವತ್ತೊಂಬತ್ತು ಕೋಟಿಯನ್ನ ಇದ್ ಮಾಡ್ತಾರೆ. ಈ ಪರ್ ಲ್ಯಾಪ್ಟಾಪ್ ಈ ಸಾವಿರದ ನಾನ್ನೂರು ಲ್ಯಾಪ್ಟಾಪ್ಗಳಿಗೆ ಒಂಬತ್ತು ಕೋಟಿ ಅಂತಂದ್ರೆ ನಾವು ಅದನ್ನ ಡಿವೈಡ್ ಮಾಡಿದ್ರೆ ಎಪ್ಪತ್ತೊಂದು ಸಾವಿರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತೈದರಿಂದ ಮೂವತ್ತೈದು ಸಾವಿರಕ್ಕೆ ಸಿಗ್ತಕ್ಕಂಥ ಲ್ಯಾಪ್ಟಾಪ್ ಎಪ್ಪತ್ತೊಂದು ಸಾವಿರದಲ್ಲಿ ಎಪ್ಪತ್ತೊಂದು ಸಾವಿರ ರೂಪಾಯಿದಲ್ಲಿ ಖರೀದಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಮೇಲ್ನೋಟಕ್ಕೆ ಏನ್ ಗೊತ್ತಾಗತ್ತಂದ್ರೆ ಹತ್ತತ್ರ ಒಂದು ಇಪ್ಪತ್ತ್ ಮೂರು ಕೋಟಿ ರೂಪಾಯಿ ಇದರಲ್ಲಿ ಸ್ಕ್ಯಾಮ್ ನಡೆದಿದೆ ಅಂತೇಳಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಇಪ್ಪತ್ತ್ ಮೂರು ಕೋಟಿ ರೂಪಾಯಿ ಆ ಕಂಪ್ನಿಗೆ ಹೆಚ್ಚುವರಿಯಾಗಿ ಲಾಭ ಆಗಿದೆ, ಆರ್ಥಿಕ ಲಾಭ ಆಗಿದೆ ಅನ್ನುವಂಥದ್ದು the file ಏನು ದಾಖಲೆಗಳು ನನ್ನ ದಾಖಲೆಗಳ ಆಧರಿಸಿ ಮಾಡಿರೋ ವರದಿಯಲ್ಲಿ ಹೇಳಿದ್ದೇವೆ.
Okay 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 thank you Mahantesh ಅವರೇ, Zee Kannada News ಜೊತೆ ಮಾತನಾಡಿದೆ.
Thank you.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.